Agni, forever on fire.
ಇವತ್ತಷ್ಟೇ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ನಡೀತಾ ಇದೆ. ಅಲ್ಲಿ ದರ್ಶನ್ ಪರವಾಗಿ ಖ್ಯಾತ ಕ್ರಿಮಿನಲ್ ವಕೀಲರಾಗಿರ್ತಕ್ಕಂತಹ CV Nagesh ಅವರು ಪ್ರಬಲವಾದಂಥ ವಾದವನ್ನು ಇವತ್ತು ಮಂಡಿಸ್ತಾರೆ. ಆದರೆ ಇವತ್ತು ಬೇಲ್ ಸಿಗುತ್ತೋ ಸಿಗಲ್ವೋ ಅನ್ನೋ ಒಂದು ಟೆನ್ಷನ್ನಲ್ಲಿ ಬಳ್ಳಾರಿ ಜೈಲಲ್ಲಿ ನಟ ದರ್ಶನ್ ಓಡಾಡಿದ್ದು ಕೂಡ ಅಷ್ಟೇ ನಿಜ. ಒಂದು ಟೆನ್ಷನ್ ಇತ್ತು, ಕಳೆದ ಬಾರಿಯೇ ನನಗೆ ಯಾಕೆ ಜಾಮೀನು ಸಿಕ್ಕಲಿಲ್ಲ, ಮತ್ತೆ ಮತ್ತೆ ಯಾಕೆ ಇದು ಮುಂದಕ್ಕೆ ಹೋಗ್ತಾ ಇದೆ, ಯಾಕೆ ವಕೀಲರು ಮಾತಾಡ್ತಾ ಇಲ್ವಾ, ಕೇಳ್ತಾ ಇಲ್ವಾ, ಇಂಥ ಪ್ರಶ್ನೆಗಳನ್ನು ದರ್ಶನ್ ರೈಸ್ ಮಾಡಿದ್ರು. ಚಾರ್ಜ್ ಶೀಟ್ ಹಾಕಿ ಆಯಿತು, ಎಷ್ಟು ದಿನ ಅಂತ ನಾನು ಇಲ್ಲಿರೋದು, ನನಗೊಂದು ಜಾಮೀನು ಬೇಡವಾ, ನಾನು ಆಚೆ ಬರೋದು ಬೇಡವಾ, ವಿಚಾರಣೆ ಮಾಡಿಕೊಳ್ಳಿ, ಎಲ್ಲವನ್ನು ಪರಿಶೀಲನೆ ಮಾಡಿಕೊಳ್ಳಿ, ನಾನು ಯಾವುದಕ್ಕೂ ತೊಂದರೆ ಮಾಡಲ್ಲ, ಷರತ್ತುಗಳನ್ನು ಹಾಕಲಿ, ಜಾಮೀನು ನನಗೆ ಸಿಗಲಿ ಅಂತ ದರ್ಶನ್ ಹೇಳ್ಕೊಂಡಿದ್ರು. ಅದೇ ಪ್ರಕಾರವಾಗಿ ಇವತ್ತು ನೇರವಾಗಿ CV Nagesh ಅವರೇ ಕೋರ್ಟ್ಗೆ ಹೆಜ್ಜೆ ಹಾಕಿದ್ರು, ಕೋರ್ಟ್ ಕಡೆ ಹೆಜ್ಜೆ ಹಾಕಿದ್ರು, ವಾದವನ್ನು ಮಂಡಿಸೋಕ್ಕೆ ಶುರು ಮಾಡಿದ್ದಾರೆ. ಜಾಮೀನು ಅರ್ಜಿಯ ವಿಚಾರಣೆ ನಾಳೆಗೆ ಮುಂದೂಡಿಕೆಯಾಗಿದೆ. ಅಂದರೆ ಸುದೀರ್ಘವಾಗಿ ಒಂದು ಕಡೆ ಇದೇ CV Nagesh ಅವರು ವಾದವನ್ನು ಮಂಡಿಸ್ತಾ ಇದ್ರು. 57ನೇ CCH court ಹಾಲ್ನಲ್ಲಿ ಇವತ್ತು ಅರ್ಜಿಯ ವಿಚಾರಣೆ ಇತ್ತು. ದರ್ಶನ್ ಪರವಾಗಿ ಹಿರಿಯ ಖ್ಯಾತ ಕ್ರಿಮಿನಲ್ ವಕೀಲರಾಗಿರ್ತಕ್ಕಂತಹ CV Nagesh ಅವರೇ ಪ್ರಬಲವಾಗಿ ವಾದವನ್ನು ಮಂಡಿಸಿದ್ದಾರೆ. ಚಾರ್ಜ್ ಶೀಟ್ನ ಅಂಶಗಳನ್ನು ಇದೇನೋ ಒಂಥರ ಮ್ಯಾಜಿಕ್ ಮಾಡ್ದಂಗೆ ಅರೇಬಿಯನ್ ನೈಟ್ಸ್ ಕಥೆ ಇದ್ದಂಗಿದೆ ಸ್ವಾಮಿ, ಇದು ಬಹಳ ಬಹಳ ಅದ್ಭುತವಾಗಿ ಇಲ್ಲಿ ಕಥೆ ಬರೆದಿದ್ದಾರೆ ಅಂತ ಹೇಳಿ CV Nagesh ಅವರು ವಾದವನ್ನು ಮಂಡಿಸ್ತಾ ಇದ್ರು. ಅಲ್ಲ ಸ್ವಾಮಿ, ದರ್ಶನ್ ಅವರು ಅವ್ರ ಹೇಳಿಕೆಯಲ್ಲೇ ಹೇಳಿದ್ದಾರೆ ನಾನು ಚಪ್ಪಲಿ ಹಾಕೊಂಡಿದ್ದೆ ಅಂತ. ಇವರು ಮನೆಗೆ ಹೋಗ್ಬಿಟ್ಟು ಎಷ್ಟೊಂದು ಶೂಸ್ಗಳು ಕಾಣಿಸ್ತಾ ಇತ್ತಲ್ಲ ಅಲ್ಲಿ, ಯಾವುದೋ ಶೂ ತಂದುಬಿಟ್ಟು ಇದೇ ಹಾಕಿದ್ದು ಅಂತ ಇವ್ರು ಹೇಳ್ತಾರಲ್ಲ, ಏನು ಸ್ವಾಮಿ ಮ್ಯಾಜಿಕ್ಕು? ನಮ್ಮ ಕಡೆ ಮೊದಲು ಬೀದಿಲೆಲ್ಲ ಈ ಮ್ಯಾಜಿಕ್ ಮಾಡೋರು ಅದೇನೋ ಒಂದು ಯಾವುದೋ ಒಂದು ಕೊಳವೆ ಒಳಗಡೆ ಬಾಲ್ ಹಾಕಿದ ತಕ್ಷಣ ಆ ಕಡೆಯಿಂದ ಮೊಲದ ಮರಿ ಬಂದ್ಬಿಡೋ ಆಚೆಗೆ, ಈ ಥರದ ಕಥೆ ಮಾಡಿದ್ದಾರೆ ಇಲ್ಲಿ. ಅಲ್ಲಿ ಒಬ್ಬ ಆರೋಪಿನೇ ನಾನು ಚಪ್ಪಲಿ ಹಾಕೊಂಡು ಹೋಗಿದ್ದೆ ಅಂತ ಹೇಳಿದ್ರೆ ಮನೆಗೆ ಹೋಗಿ ಶೂ ಹಿಡ್ಕೊಂಡು ಬಂದವರಲ್ಲ ಇವರು, ಇದು ಯಾವ ಥರ ಸ್ವಾಮಿ ಇದು? ಈ ಅದ್ಭುತ ನಾವು ಕೇಳಿದ್ರೆ ಎಲ್ಲಾದರೂ ಸ್ವಾಮಿ, ಮರ್ಡರ್ ಆಗಿದ್ದ ಮಾಹಿತಿ PSIಗೆ 8ನೇ ತಾರೀಕೆ ಇತ್ತಲ್ಲ ಸ್ವಾಮಿ, ಆಯಿತು 9ನೇ ತಾರೀಕೆ ಇರಲಿ, 8ನೇ ತಾರೀಕು 9ನೇ ತಾರೀಕು ಮರ್ಡರ್ ಆದಂಥ ಮಾಹಿತಿ ಇದ್ದರೆ ಯಾವತ್ತು ಮಹಜರ್ ಮಾಡ್ತಾರೆ ಸ್ವಾಮಿ ಸ್ಥಳವನ್ನು? 2 ದಿನ ಬಿಟ್ಟು, 3 ದಿನ ಬಿಟ್ಟು, 4 ದಿನ ಬಿಟ್ಟು ಮಹಜರ್ ಮಾಡ್ತಾರಾ? ಎಲ್ಲಾದರೂ ಉಂಟಾ ಇದು? ಪೊಲೀಸ್ಗೆ ಅಷ್ಟು ಬೇಗ ಮಾಹಿತಿ ಇದ್ದರೆ 10ನೇ ತಾರೀಕು 12ನೇ ತಾರೀಕುವರೆಗೂ ಯಾಕೆ ವೆಯ್ಟ್ ಮಾಡ್ತಾರೆ ಪೊಲೀಸರು? ಯಾಕೆ ವೆಯ್ಟ್ ಮಾಡಬೇಕಾಗಿತ್ತು ಸ್ವಾಮಿ? 4 ದಿನ 3 ದಿನ ಬಿಟ್ಬಿಟ್ಟು ಸ್ಥಳ ಮಹಜರ್ ಮಾಡ್ತಾರಾ? ಏನು ಬೇಕಾದರೂ ಆಗಿರ್ಬೋದು ಅಷ್ಟಲ್ಲಿ. ತಂದರು ಒಂದು ನೈಲಾನ್ ಹಗ್ಗ ಬಿಸಾಕಿದ್ರು, ಯಾವುದೋ ಕೊಂಬೆ ಬಿಸಾಕ್ಬಿಟ್ರಲ್ಲಿ, ಹಾಂ ಸ್ಟೋನಿ ಬ್ರೂಕು ಖಾಲಿ ಬಾಟ್ಲಿ ಮೇಲೆ ಸ್ಟೋನಿ ಬ್ರೂಕ್ ಸ್ಟಿಕ್ಕರ್ ಅಂಟಿಸ್ಬಿಟ್ರು, ಯಾವುದೋ ಬಿದಿರಿನ ಕೋಲು ವಶಪಡಿಸ್ಕೊಂಡ್ಬಿಟ್ರು. ಏನು ಸ್ವಾಮಿ ಇವೆಲ್ಲ ಕಥೆ? ಎಲ್ಲ ಫ್ಯಾಬ್ರಿಕೇಟೆಡ್ ಅಲ್ವಾ ಇದು? ಒಬ್ಬ ಕಕ್ಷಿದಾರನನ್ನು ಈ ಥರ ಸಿಕ್ಕಾಕ್ಸ್ಬೇಕು ಅಂಥೇಳಿ ಇವರು ಸೃಷ್ಟಿ ಮಾಡಿರುವ ಹೆಣದಂಥ ಕತೆ. ಒಂದೇ ಒಂದು ಚಪ್ಪಲಿ ವಿಚಾರ ನೋಡಿ ಸ್ವಾಮಿ.
ದರ್ಶನ್ ಚಪ್ಪಲಿ ಹಾಕೊಂಡಿದ್ದಿದ್ದು, ಮನೆಗೆ ಹೋಗಿ ಶೂ ಎತ್ಕೊಂಡ್ಬಂದ್ಬಿಟ್ಟು ಇದು ಕೊಲೆ ಮಾಡಿದಟ್ಟಂಥ ಸಂದರ್ಭದಲ್ಲಿ ಆ ಮನುಷ್ಯ ಹಾಕಿದ್ದು ಅಂತ ಹೇಳ್ತಾರಲ್ಲ, ಇದು ಹೇಗೆ? ದರ್ಶನ್ ಅವರ ಹೇಳಿಕೆಯಲ್ಲಿ ಎಲ್ಲಿಯೂ ನಾನು ಯಾವ ಬಣ್ಣದ ಬಟ್ಟೆ ಹಾಕಿದ್ದೆ ಅಂತ ಹೇಳೇ ಇಲ್ಲ. ಬರೆದ್ಬಿಟ್ರು ಇವ್ರು ಕೂತ್ಕೊಂಡು, ನೀಲಿ ಬಣ್ಣದ ಜೀನ್ಸ್ ಹಾಕಿದ್ರು, ಕಪ್ಪು ಬಣ್ಣದ ಶರ್ಟ್ ಹಾಕಿದ್ರು ಅಂತ ಹೇಳಿ ಬರೆದು ಬಿಡ್ತಾರಲ್ಲ, ಹೇಗೆ? ಆರೋಪಿ ಹೇಳಿಕೆಗೂ ರಿಕವರಿಗೂ ಸಂಬಂಧ ಇರಬೇಕಲ್ವಾ ಸ್ವಾಮಿ? ಏ ಯಾವತ್ತು ಹೋಗಿದ್ದಪ್ಪ ನೀನು ಅಂತ ಕೇಳ್ತಾರೆ. ಯಾವತ್ತು ಹೋಗಿದ್ದಪ್ಪ? ಇಂಥ ದಿನ ಹೋಗಿದ್ದೆ ಸ್ವಾಮಿ. ಹಾಂ, ಏನು ಬಟ್ಟೆ ಹಾಕಿದ್ದೆ ಯಾವತ್ತು? ಇಂಥ ಶರ್ಟು, ಇಂಥ ಬಣ್ಣದ್ದು ಟೀ ಶರ್ಟಾ, ಚೌಕುಳಿದ, ಯಾವ್ದಾನ ಬಣ್ಣದ್ದ, ಫುಲ್ಲಾಮ, ವೀನೆಕ್ ಟೀ ಶರ್ಟಾ, ರೌಂಡ್ ನೆಕ್ ಟೀ ಶರ್ಟಾ, ಜೀನ್ಸಾ, ಫಾರ್ಮಲ್ ಪ್ಯಾಂಟಾ, ಟ್ರ್ಯಾಕ್ ಪ್ಯಾಂಟಾ, ಚಡ್ಡಿನಾ ಕೇಳ್ತಾರಲ್ಲ ಸ್ವಾಮಿ. ಕೇಳಿದಾಗ ಅದೇನಿರ್ತದೆ ರಿಕವರಿ ಮಾಡ್ಕೊಂಡು ಬಂದರೆ ಅದಕ್ಕೊಂದು ವ್ಯಾಲ್ಯೂ. ದರ್ಶನ್ ತಮ್ಮ ಬಟ್ಟೆಯ ಬಣ್ಣದ ಬಗ್ಗೆ ಉಲ್ಲೇಖವನ್ನೇ ಮಾಡಿಲ್ಲ, ಇವರೇ ಬರೆದ್ರು. ಕಡು ನೀಲಿ ಬಣ್ಣ, ಕಪ್ಪು ಬಣ್ಣದ ಶರ್ಟು ಇದೆಲ್ಲ ಬರೆದಿದ್ದಾರಲ್ಲ, ಹೇಗಿದು? ಇದನ್ನೇ ನಾನು ಹೇಳ್ತಾ ಇರೋದು ಅರೇಬಿಯನ್ ನೈಟ್ಸ್ ಕಥೆಗಳು. ಈ ಕತೆ ಕೇಳಕ್ಕೆ ಅದ್ಭುತವಾಗಿದೆ ಸ್ವಾಮಿ, ಇದು ಒಂಥರ ಮ್ಯಾಜಿಕ್ ಶೋ ಇದ್ದಂಗಿದು ಅಂಥೇಳಿ CV Nagesh ಅವರು ಪ್ರಬಲವಾಗಿ ವಾದವನ್ನು ಮಂಡಿಸಿದ್ದಾರೆ. ಅಂದರೆ ಇದೊಂಥರ ಫ್ಯಾಬ್ರಿಕೇಟೆಡ್ ಸಾಕ್ಷಿಗಳು ಸ್ವಾಮಿ ಇವೆಲ್ಲವೂ ಕೂಡ. ವೆಪನ್ ಕೂಡ ಫ್ಯಾಬ್ರಿಕೇಟೆಡ್, ಇದರಲ್ಲಿ ಸೃಷ್ಟಿ ಮಾಡಲಾದಂತಹ ಆಯುಧಗಳಿವೆಲ್ಲವೂ ಕೂಡ. ಇಲ್ಲಿ ಯಾವುದೋ ನೈಲಾನ್ ಹಗ್ಗ, ಯಾವುದೋ ಒಂದು ಸೌದೆ, ಯಾವುದೋ ಒಂದು ಬಿದಿರಿನ ಕೋಲು ಎಲ್ಲ ಇಟ್ಬಿಟ್ಟು ಇದೆಲ್ಲ ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, is it fair? Charge ಶೀಟ್ನಲ್ಲಿರ್ತಕ್ಕಂಥ ಅಂಶಗಳ ಬಗ್ಗೆ ತುಂಬ ಸಂದೇಹ ಇದೆ. ಒಂಥರ ಕೃತಕವಾಗಿ ಸೃಷ್ಟಿ ಮಾಡಲಾದಂಥ ಸನ್ನಿವೇಶವಿವೆಲ್ಲವೂ ಕೂಡ ಎಲ್ಲಿಯೂ ಇರಲ್ಲ. ಚಪ್ಪಲಿ ಹಾಕೊಂಡೋಗಿರ್ತಕ್ಕಂಥ ವ್ಯಕ್ತಿನ ಶೂ ರಿಕವರಿ ಮಾಡ್ಕೊಂಡು ಬಂದ್ಬಿಟ್ಟು ಇದನ್ನೇ ಹಾಕಿದ್ದ ಅಂತ ಹೇಳ್ತಾರಲ್ಲ, ಹಾಗಾದರೆ ಆ ವ್ಯಕ್ತಿ ಹೇಳಿರ್ತಕ್ಕಂಥ ಹೇಳಿಕೆಯಲ್ಲಿ ಚಪ್ಪಲಿ ಇದ್ಮೇಲೆ ಚಪ್ಪಲಿ ರಿಕವರಿ ಮಾಡ್ಕೋಬೇಕು. ಒಂದು ವೇಳೆ ಆ ವ್ಯಕ್ತಿ ನಾನು ಶೂ ಹಾಕಿದ್ದೆ ಅವತ್ತು ಅಂತ ಹೇಳಿದ್ರೆ ಶೂ ರಿಕವರಿ ಮಾಡ್ಕೊಂಡು ಬರಬೇಕು. ಹೀಗಲ್ವಾ ಸ್ವಾಮಿ? ಯಾವ ಥರ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ?